ನಮ್ಮದು ಎಲ್ಲರೂ ಭಾಗವಹಿಸಿದ ಏನಾಗ್ತದೆ ನಿಮಗೆ, ಒಂದು ಸ್ಟೇಜ್ ಫಿಯರ್ ಹೊರಟು ಹೋಗುತ್ತೆ.
ಇವಾಗ ನಮ್ಗೆಲ್ಲ ಫಸ್ಟ್ ಟೈಮ್.
ಹೌದು, ಸ್ಟೇಜ್ ಫಿಯರ್.
ಚೆಲ್ವ ಕುದುರೆ ಬಂದಿದೆ. ಸೌದೆ ಕ್ಷೇತ್ರದಿಂದ ತಾವು ಅಮೃತ ತಂದ ಭಕ್ತರಿಗುಣಲೆಂದ ನಾರಾಯಣ ಶ್ರೀ ಗೋವಿಂದ ಹರಿ ನಾರಾಯಣ ಶ್ರೀ ಗೋ.
ಶ್ರವಣ ಸುರಮದನ ಶ್ರವಣ ಸುಧಾ
ಎಲ್ಲರೂ ಒಂದೇ ನಿಮಿಷ ಬರ್ರಿ.
ತಡಿ ತಡಿ ತಡಿ, ಏನು ಮಾಡ ಹಾಳು ಆಗಲಿ, ಹಿಡ್ಕೊಂಡು ತೆಗಿತೇನೆ ಅದು.
ವಿನೂತನ ವಚನ ಕಾರಣ ಕಾವುದಾತ
ಅಂದ್ರೆ ಈಸಿ ಅದು, ಸುಮ್ಮನೆ ಇದಕ್ಕಿಂತ
ಅದೇ ಹಿಡ್ಕೊಂಡು ತೆಗೀರಿ.
ಜಗ ರಘುವಿನ ವೀರನಾರಾಯಣ.
ಸರಿ ಆಗೋದಿಲ್ಲ ಇದು.
ಗಜಮುಖನೇ ಗಜಮುಖನೆ ಮೆರವೇ ಗಜಂತನೆ ನಿಜ ಗುಣ ನಿಜ ಬಲಸುಧಾರಣೆ
ಈ ಕಡೆ ನಿಂತು ಬಿಡೋಣ, ಅವ್ರನ್ನೊಂದು ಕೂಡಿಸ್ಬಿಟ್ರೆ ಆಯ್ತು.
ರಜತಗಿರಿಗೆ ಒಡೆಯನ ಕುಮಾರನೇ ವಿದ್ಯವಾರಿಧಿಯೇ ಅಜನು ವಾಸಿಸುತ್ತಿಹರು ತ್ರಿಜಗವಂದಿತ ಗಣಪ ತ್ರಿಜಗವಂದಿತ ಗಣಪ ಮಾಡ್ಪುದು ಮತಿಗೆ ಮಂಗಳವ.
ವೆರಿ ಅವ್ರಿಗೆ ಒಂದು
ಮಂಗಳನೂ ಆಯ್ತು ಬಿಡಿ ನಿಮ್ಮಿಂದ. ಹರೇ ಶ್ರೀನಿವಾಸ.
ಬನ್ನಿ.
ನಮ್ಮ ಹರಿದಾಸ ಸಾಹಿತ್ಯ ವಿದ್ಯಾಲಯ ಕಳೆದ 28 ವರ್ಷಗಳಿಂದ ದಾಸ ಸಾಹಿತ್ಯದ ಪ್ರಚಾರ, ಪಾಠ ಹೇಳುವುದು, ಪರೀಕ್ಷೆ ನಡೆಸುವುದು, ಒಂದು ಎರಡು ನೂರಾರು ಕಾರ್ಯಕ್ರಮಗಳನ್ನು ಮಾಡ್ಕೊತಾ ಬಂದಿದೆ. ಆ ಕಾರ್ಯಕ್ರಮ ವಿದ್ಯಾಲಯ ಮಾಡ್ಕೊತಾ ಬಂದಿದೆ ಅಂತಕ್ಕಂಥ ಸ್ತ್ರೀಲಿಂಗ, ಅದಕ್ಕೆ ರೂವಾರಿಗಳು ಕೂಡ ಸ್ತ್ರೀಯರೇ ಹೆಚ್ಚಿದ್ದಾರೆ. ಅದರಲ್ಲಿ ಒಬ್ಬರು ವಿಶೇಷವಾದಂತಹ ರೂವಾರಿ ನಮ್ಮ ರಮಾ ವಿಠಲ್ ಅವರು.
ಚಪ್ಪಾಳೆ. ರಮಾ ವಿಠಲ್ ಅವರು.
ಅವರು ಏನಂದ್ರೆ ಒಂದು ರೀತಿ ಮನಸ್ಸು ಮಾಡಿದ್ರಂದ್ರೆ ದ್ರೋಣಾಚಾರ್ಯ ಇದ್ದಂಗೆ ಎಲ್ಲ ಪಾಠ ಹೇಳ್ಕೊಡ್ಲಿಕ್ಕೆ ಬೇಕು, ಜನಗಳಿಗೆ ಕಲೆ ಹಾಕಲಿಕ್ಕೆ ಬೇಕು.
ಮಾಡೇ ಬಿಡೋದ.
ಅವ್ರು ಏನಂದ್ರೆ ಎಕ್ಸಾಮಿನೇಷನ್ ಅವ್ರಿಗೆ ಕಂಡಕ್ಟ್ ಮಾಡಲಿಕ್ಕೆ ಬೇಕು ಅಂತಕ್ಕಂಥ ಒಂದು ಮನೋ ಅಭಿಲಾಷ ಇದ್ದವರು. ಅವರು ಏನಂದ್ರೆ ನಾವೆಲ್ಲ ಸೇರಿಕೊಂಡು, ವಿದ್ಯಾಲಯದ ಬಂಧುಗಳೆಲ್ಲ ಸೇರಿಕೊಂಡು ಹರಿಕಥಾಮೃತಸಾರ, ಯಾಕಂದ್ರೆ ಜನಗಳು ಪರೀಕ್ಷೆಗೆ ಬರ್ತಾ ಇರಲಿಲ್ಲ. ಅಂದ್ರೆ ಓರಲ್ ಪರೀಕ್ಷೆಗೆ ಮೊದಲು ತುಂಬಾ ಜನ ಬರ್ತಾ ಇದ್ರು, ಈಗ ಬರ್ತಾ ಇರಲಿಲ್ಲ. ಅದಕ್ಕೆ ನಾವೆಲ್ಲ ಏನು ಅನ್ಕೊಂಡ್ವಿ ಅಂದ್ರೆ ಹರಿಕಥಾಮೃತಸಾರವನ್ನ ನಾವು ಪ್ರಚಾರ ಮಾಡೋಣ ಓರಲ್ ಕ್ವಿಜ್ ಪ್ರಕಾರ ಅಂತ ಹೇಳಿ 32 ಸಂಧಿಗಳನ್ನ 10 ಮಂದಿಗೆ ಸೇರಿಸಿ 320 ಜನಗಳ ಸಂಖ್ಯಾಕ ರೂಪದಿಂದ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ಬೇಕು ಅಂದ್ಕೊಂಡು ನಾವೆಲ್ಲ ಡಿಸೈಡ್ ಮಾಡಿದಾಗ ಒಬ್ಬೊಬ್ಬರು ಅವರು ಏನಂದ್ರೆ ಇದನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಇದನ್ನ ಇದು ಮಾಡ್ತೀವಿ ಅದರಿಂದ.
ಒಟ್ಟಿನ ಮೇಲೆ 320 ಜನಗಳಿಂದ ಹರಿಕಥಾಮೃತಸಾರವನ್ನು ನುಡಿಸಬೇಕು, ಹರಿಗೆ ಅವರೆಲ್ಲ ಪ್ರೀತಿಗೆ, ಹರಿಯ ಪ್ರೀತಿಗೆ ಪಾತ್ರರಾಗಬೇಕಂತಕ್ಕಂಥ ವಿಚಾರವನ್ನು ಮಾಡಿದ್ದಾರೆ. ಇಲ್ಲಿ ಇವರು ತಮ್ಮ ಸ್ವಗೃಹದಲ್ಲೇ 20-30 ಜನಗಳಿಗೆ ಸೇರಿಸಿ ಪರೀಕ್ಷೆಯನ್ನು ಮಾಡಿದ್ದಾರೆ. ಅವರು ಏನಂದ್ರೆ ಈ ಸರ್ವಪ್ರತೀಕ ಸಂಧಿಯಲ್ಲಿ ಅವರು ಆರ್ಟಿಕಲ್ ಕೂಡ ಬರೆದುಕೊಟ್ಟಿದ್ದಾರೆ. ಅದರ ಸಲುವಾಗಿ ನಾವು ರಜತ ಮಹೋತ್ಸವ ಪ್ರಶಸ್ತಿಯನ್ನು ಅವರಿಗೆ ಕೊಡ್ತಾ ಇದ್ದೇವೆ.
ಚಪ್ಪಾಳೆ.
ದಂಪತಿಗಳು ಏನಂದ್ರೆ, ದಂಪತಿಗಳು ಇಬ್ಬರು ಪರೀಕ್ಷೆಯಲ್ಲಿ ಪಾಲ್ಗೊಂಡಿದ್ದಾರೆ, ಓರಲ್ ಪರೀಕ್ಷೆಗೆ. ಅದಕ್ಕೆ ಇಬ್ಬರು ದಂಪತಿಗಳಿಗೆ ನಾವು ಏನಪ್ಪ ಅಂದ್ರೆ ದಾಸರು ರಾಯರು ಎಲ್ಲರೂ ಅನುಗ್ರಹ ಮಾಡಲಿ, ಆರೋಗ್ಯ ಆಯುಷ್ಯ ಸಂಪತ್ತು ಅವ್ರಿಗೆ ಕೊಡಲಿ ಅಂತ ನಾವು ಕೇಳ್ತಾ ಇದ್ದೇವೆ. ಹರೇ ಶ್ರೀನಿವಾಸ, ಜೈ ಶ್ರೀರಾಮ್.
ಧನ್ಯವಾದಗಳು ಸರ್. ಅಮೃತ ತಂದ ಭಕ್ತರಿಗುಣಲೆಂದ ನಾರಾಯಣ ಶ್ರೀ ಗೋವಿಂದ ಹರಿ ನಾರಾಯಣ ಶ್ರೀ ಗೋ.
ನಮ್ಮ ಹರಿದಾಸ ಸಾಹಿತ್ಯ ವಿದ್ಯಾಲಯ ಕಳೆದ 28 ವರ್ಷಗಳಿಂದ ದಾಸ ಸಾಹಿತ್ಯದ ಪ್ರಚಾರ, ಪಾಠ ಹೇಳುವುದು, ಪರೀಕ್ಷೆ ನಡೆಸುವುದು, ಒಂದು ಎರಡು ನೂರಾರು ಕಾರ್ಯಕ್ರಮಗಳನ್ನು ಮಾಡ್ಕೊತಾ ಬಂದಿದೆ. ಆ ಕಾರ್ಯಕ್ರಮ ವಿದ್ಯಾಲಯ ಮಾಡ್ಕೊತಾ ಬಂದಿದೆ ಅಂತಕ್ಕಂಥ ಸ್ತ್ರೀಲಿಂಗ, ಅದಕ್ಕೆ ರೂವಾರಿಗಳು ಕೂಡ ಸ್ತ್ರೀಯರೇ ಹೆಚ್ಚಿದ್ದಾರೆ. ಅದರಲ್ಲಿ ಒಬ್ಬರು ವಿಶೇಷವಾದಂತಹ ರೂವಾರಿ ನಮ್ಮ ರಮಾ ವಿಠಲ್ ಅವರು. ಅವರು ಏನಂದ್ರೆ ಒಂದು ರೀತಿ ಮನಸ್ಸು ಮಾಡಿದ್ರಂದ್ರೆ ದ್ರೋಣಾಚಾರ್ಯ ಇದ್ದಂಗೆ ಎಲ್ಲ ಪಾಠ ಹೇಳ್ಕೊಡ್ಲಿಕ್ಕೆ ಬೇಕು, ಜನಗಳಿಗೆ ಕಲೆ ಹಾಕಲಿಕ್ಕೆ ಬೇಕು.
ಮಾಡೇ ಬಿಡೋದ.
ಅವ್ರು ಏನಂದ್ರೆ ಎಕ್ಸಾಮಿನೇಷನ್ ಅವ್ರಿಗೆ ಕಂಡಕ್ಟ್ ಮಾಡಲಿಕ್ಕೆ ಬೇಕು ಅಂತಕ್ಕಂಥ ಒಂದು ಮನೋ ಅಭಿಲಾಷೆ ಇದ್ದವರು. ಅವರು ಏನಂದ್ರೆ ನಾವೆಲ್ಲ ಸೇರಿಕೊಂಡು, ವಿದ್ಯಾಲಯದ ಬಂಧುಗಳೆಲ್ಲ ಸೇರಿಕೊಂಡು ಹರಿಕಥಾಮೃತಸಾರ, ಯಾಕಂದ್ರೆ ಜನಗಳು ಪರೀಕ್ಷೆಗೆ ಬರ್ತಾ ಇರಲಿಲ್ಲ, ಅಂದ್ರೆ ಓರಲ್ ಪರೀಕ್ಷೆಗೆ ಮೊದಲು ತುಂಬಾ ಜನ ಬರ್ತಾ ಇದ್ರು, ಈಗ ಬರ್ತಾ ಇರಲಿಲ್ಲ. ಅದಕ್ಕೆ ನಾವೆಲ್ಲ ಏನು ಅನ್ಕೊಂಡ್ವಿ ಅಂದ್ರೆ ಹರಿಕಥಾಮೃತಸಾರವನ್ನ ನಾವು ಪ್ರಚಾರ ಮಾಡೋಣ ಓರಲ್ ಕ್ವಿಜ್ ಪ್ರಕಾರ ಅಂತ ಹೇಳಿ 32 ಸಂಧಿಗಳನ್ನ 10 ಮಂದಿಗೆ ಸೇರಿಸಿ 320 ಜನಗಳ ಸಂಖ್ಯಾಕ ರೂಪದಿಂದ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ಬೇಕು ಅಂದ್ಕೊಂಡು ನಾವೆಲ್ಲ ಡಿಸೈಡ್ ಮಾಡಿದಾಗ ಒಬ್ಬೊಬ್ಬರು ಅವರು ಏನಂದ್ರೆ ಇದನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಒಟ್ಟಿನ ಮೇಲೆ 320 ಜನಗಳಿಂದ ಹರಿಕಥಾಮೃತಸಾರವನ್ನು ನುಡಿಸಬೇಕು, ಹರಿಗೆ ಅವರೆಲ್ಲ ಪ್ರೀತಿಗೆ, ಹರಿಯ ಪ್ರೀತಿಗೆ ಪಾತ್ರರಾಗಬೇಕಂತಕ್ಕಂಥ ವಿಚಾರವನ್ನು ಮಾಡಿದ್ದಾರೆ. ಇಲ್ಲಿ ಇವರು ತಮ್ಮ ಸ್ವಗೃಹದಲ್ಲೇ 20-30 ಜನಗಳಿಗೆ ಸೇರಿಸಿ ಪರೀಕ್ಷೆಯನ್ನು ಮಾಡಿದ್ದಾರೆ. ಅವರು ಏನಂದರೆ ಈ ಸರ್ವಪ್ರತೀಕ ಸಂಧಿಯಲ್ಲಿ ಅವರು ಆರ್ಟಿಕಲ್ ಕೂಡ ಬರೆದುಕೊಟ್ಟಿದ್ದಾರೆ. ಅದರ ಸಲುವಾಗಿ ನಾವು ರಜತ ಮಹೋತ್ಸವ ಪ್ರಶಸ್ತಿಯನ್ನು ಅವರಿಗೆ ಕೊಡ್ತಾ ಇದ್ದೇವೆ.
ಚಪ್ಪಾಳೆ.
ದಂಪತಿಗಳು ಏನಂದ್ರೆ, ದಂಪತಿಗಳು ಇಬ್ಬರು ಪರೀಕ್ಷೆಯಲ್ಲಿ ಪಾಲ್ಗೊಂಡಿದ್ದಾರೆ, ಓರಲ್ ಪರೀಕ್ಷೆಗೆ. ಅದಕ್ಕೆ ಇಬ್ಬರು ದಂಪತಿಗಳಿಗೆ ನಾವು ಏನಪ್ಪ ಅಂದ್ರೆ ದಾಸರು ರಾಯರು ಎಲ್ಲರೂ ಅನುಗ್ರಹ ಮಾಡಲಿ, ಆರೋಗ್ಯ ಆಯುಷ್ಯ ಸಂಪತ್ತು ಅವ್ರಿಗೆ ಕೊಡಲಿ ಅಂತ ನಾವು ಕೇಳ್ತಾ ಇದ್ದೇವೆ. ಹರೇ ಶ್ರೀನಿವಾಸ, ಜೈ ಶ್ರೀರಾಮ್.
ಧನ್ಯವಾದಗಳು ಸರ್. ಚೆಲ್ವ ಕುದುರೆ ಬಂದಿದೆ. ಸೌದೆ ಕ್ಷೇತ್ರದಿಂದ ತಾವು
ನಮ್ಮ ಹರಿದಾಸ ಸಾಹಿತ್ಯ ವಿದ್ಯಾಲಯ ಕಳೆದ 28 ವರ್ಷಗಳಿಂದ ದಾಸ ಸಾಹಿತ್ಯದ ಪ್ರಚಾರ, ಪಾಠ ಹೇಳುವುದು, ಪರೀಕ್ಷೆ ನಡೆಸುವುದು, ಒಂದು ಎರಡು ನೂರಾರು ಕಾರ್ಯಕ್ರಮಗಳನ್ನು ಮಾಡ್ಕೊತಾ ಬಂದಿದೆ. ಆ ಕಾರ್ಯಕ್ರಮ ವಿದ್ಯಾಲಯ ಮಾಡ್ಕೊತಾ ಬಂದಿದೆ ಅಂತಕ್ಕಂಥ ಸ್ತ್ರೀಲಿಂಗ, ಅದಕ್ಕೆ ರೂವಾರಿಗಳು ಕೂಡ ಸ್ತ್ರೀಯರೇ ಹೆಚ್ಚಿದ್ದಾರೆ. ಅದರಲ್ಲಿ ಒಬ್ಬರು ವಿಶೇಷವಾದಂತಹ ರೂವಾರಿ ನಮ್ಮ ರಮಾ ವಿಠಲ್ ಅವರು ಏನಂದ್ರೆ ಒಂದ್ ರೀತಿ ಮನಸ್ಸು ಮಾಡಿದ್ರಂದ್ರೆ
ಅವರು.
ಮಾಡೇ ಬಿಡೋದ.
ದ್ರೋಣಾಚಾರ್ಯ ಇದ್ದಂಗೆ ಎಲ್ಲ ಪಾಠ ಹೇಳ್ಕೊಡ್ಲಿಕ್ಕೆ ಬೇಕು, ಜನಗಳಿಗೆ ಕಲೆ ಹಾಕಲಿಕ್ಕೆ ಬೇಕು. ಅವ್ರು ಏನಂದ್ರೆ ಎಕ್ಸಾಮಿನೇಷನ್ ಅವ್ರಿಗೆ ಕಂಡಕ್ಟ್ ಮಾಡಲಿಕ್ಕೆ ಬೇಕು ಅಂತಕ್ಕಂಥ ಒಂದು ಮನೋ ಅಭಿಲಾಷ ಇದ್ದವರು. ಅವರು ಏನಂದ್ರೆ ನಾವೆಲ್ಲ ಸೇರಿಕೊಂಡು, ವಿದ್ಯಾಲಯದ ಬಂಧುಗಳೆಲ್ಲ ಸೇರಿಕೊಂಡು ಹರಿಕಥಾಮೃತಸಾರ, ಯಾಕಂದ್ರೆ ಜನಗಳು ಪರೀಕ್ಷೆಗೆ ಬರ್ತಾ ಇರಲಿಲ್ಲ. ಅಂದ್ರೆ ಓರಲ್ ಪರೀಕ್ಷೆಗೆ ಮೊದಲು ತುಂಬಾ ಜನ ಬರ್ತಾ ಇದ್ರು, ಈಗ ಬರ್ಲಿಕ್ಕೆ ಬರ್ತಾ ಇರಲಿಲ್ಲ. ಅದಕ್ಕೆ ನಾವೆಲ್ಲ ಏನು ಅನ್ಕೊಂಡ್ವಿ ಅಂದ್ರೆ ಹರಿಕಥಾಮೃತಸಾರವನ್ನ ನಾವು ಪ್ರಚಾರ ಮಾಡೋಣ ಓರಲ್ ಕ್ವಿಜ್ ಪ್ರಕಾರ ಅಂತ ಹೇಳಿ 32 ಸಂಧಿಗಳನ್ನ 10 ಮಂದಿಗೆ ಸೇರಿಸಿ 320 ಜನಗಳ ಸಂಖ್ಯಾಕ ರೂಪದಿಂದ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ಬೇಕು ಅಂದ್ಕೊಂಡು ನಾವೆಲ್ಲ ಡಿಸೈಡ್ ಮಾಡಿದಾಗ ಒಬ್ಬೊಬ್ಬರು ಅವರು ಏನಂದ್ರೆ ಇದನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಇದು ಮಾಡ್ತೀವಿ ಅದರಿಂದ.
ಒಟ್ಟಿನ ಮೇಲೆ 320 ಜನಗಳಿಂದ ಹರಿಕಥಾಮೃತಸಾರವನ್ನು ನುಡಿಸಬೇಕು, ಹರಿಗೆ ಅವರೆಲ್ಲ ಪ್ರೀತಿಗೆ, ಹರಿಯ ಪ್ರೀತಿಗೆ ಪಾತ್ರ ಆಗ್ಬೇಕಂತಕ್ಕಂಥ ವಿಚಾರವನ್ನು ಮಾಡಿದ್ದಾರೆ. ಇಲ್ಲಿ ಇವರು ತಮ್ಮ ಸ್ವಗೃಹದಲ್ಲೇ 20-30 ಜನಗಳಿಗೆ ಸೇರಿಸಿ ಪರೀಕ್ಷೆಯನ್ನು ಮಾಡಿದ್ದಾರೆ. ಅವರು ಏನಂದ್ರೆ ಈ ಸರ್ವಪ್ರತೀಕ ಸಂಧಿಯಲ್ಲಿ ಅವರು ಆರ್ಟಿಕಲ್ ಕೂಡ ಬರೆದುಕೊಟ್ಟಿದ್ದಾರೆ. ಅದರ ಸಲುವಾಗಿ ನಾವು ರಜತ ಮಹೋತ್ಸವ ಪ್ರಶಸ್ತಿಯನ್ನು ಅವರಿಗೆ ಕೊಡ್ತಾ ಇದ್ದೇವೆ.
ಚಪ್ಪಾಳೆ.
ದಂಪತಿಗಳು ಏನಂದ್ರೆ ದಂಪತಿಗಳು ಇಬ್ಬರು ಪರೀಕ್ಷೆಯಲ್ಲಿ ಪಾಲ್ಗೊಂಡಿದ್ದಾರೆ ಓರಲ್ ಪರೀಕ್ಷೆಗೆ. ಅದಕ್ಕೆ ಇಬ್ಬರು ದಂಪತಿಗಳಿಗೆ ನಾವು ಏನಪ್ಪ ಅಂದ್ರೆ ದಾಸರು ರಾಯರು ಎಲ್ಲರೂ ಅನುಗ್ರಹ ಮಾಡಲಿ, ಆರೋಗ್ಯ ಆಯುಷ್ಯ ಸಂಪತ್ತು ಅವ್ರಿಗೆ ಕೊಡಲಿ ಅಂತ ನಾವು ಕೇಳ್ತಾ ಇದ್ದೇವೆ. ಹರೇ ಶ್ರೀನಿವಾಸ, ಜೈ ಶ್ರೀರಾಮ್.
ಧನ್ಯವಾದಗಳು ಸರ್. ಅಮೃತ ತಂದ ಭಕ್ತರಿಗುಣಲೆಂದ ನಾರಾಯಣ ಶ್ರೀ ಗೋವಿಂದ ಹರಿ ನಾರಾಯಣ ಶ್ರೀ ಗೋ ಚೆಲ್ವ ಕುದುರೆ ಬಂದಿದೆ. ಸೌದೆ ಕ್ಷೇತ್ರದಿಂದ ತಾವು ಅಮೃತ ತಂದ ಭಕ್ತರಿಗುಣಲೆಂದ ನಾರಾಯಣ ಶ್ರೀ ಗೋವಿಂದ ಹರಿ ನಾರಾಯಣ ಶ್ರೀ ಗೋ.